ರೆ ನಿ ಪ ಸಾ.
ನಮಸ್ಕಾರ. ನಾನು ಕುಮಟಾ ತಾಲೂಕಿನ ಕತಗಾಲ ಗ್ರಾಮದ ಕಲಾಶ್ರೀ ಸಾಂಸ್ಕೃತಿಕ ವೇದಿಕೆಯ ಕಾರ್ಯದರ್ಶಿ ವಿದ್ವಾನ್ ಡಾಕ್ಟರ್ ಕೆ ಗಣಪತಿ ಭಟ್. ಈ ಸಂದರ್ಭದಲ್ಲಿ ಒಂದು ನಿವೇದನೆ ಮಾಡ್ತಾ ಇದ್ದೇನೆ. ಏನಂತಂದರೆ, ನಾವು ಪ್ರತಿ ವರ್ಷ ನಾದಮಯ ಸಂಸ್ಕಾರ ಶಿಬಿರವನ್ನು ಮಾಡ್ತೇವೆ. ಇದು ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಮಾಡುವಂಥ ಶಿಬಿರ. ಇದು ನಗರ ಪ್ರದೇಶದಲ್ಲಿ ಸಾಕಷ್ಟು ಬೇಡಿಕೆ ಇದ್ದರೂ ಕೂಡ ಇದನ್ನು ಗ್ರಾಮೀಣದ ಒಂದು ಕಷ್ಟ ಸುಖಗಳು ವಿದ್ಯಾರ್ಥಿಗಳಿಗೆ ಗೊತ್ತಾಗಬೇಕು ಅಂಥೇಳಿ ಇದನ್ನು ಈವರೆಗೆ ಸುಮಾರು ಹದಿನೈದು ಶಿಬಿರಗಳಾಗಿವೆ. ಕತಗಾಲಲ್ಲಿ ಹೆಚ್ಚು ಶಿಬಿರಗಳಾಗಿವೆ. ಅದೇ ಹಿಂದೆ ಧಾರವಾಡದಲ್ಲಿ, ತಡಸದಲ್ಲಿ, ಗ್ರಾಮದಲ್ಲಿ, ಹಾಗೆ ಮುರುಕವಾಡದಲ್ಲಿ, ಹೀಗೆ ಅನೇಕ ಕಡೆಗಳಲ್ಲಿ ಶಿಬಿರಗಳಾಗಿವೆ. ಈ ವರ್ಷ ನಾವು ಹಾನಗಲ್ ತಾಲೂಕಿನ ತಿಳವಳ್ಳಿ ಗ್ರಾಮದ ಅಕ್ಷರ ಆಂಗ್ಲ ಮಾಧ್ಯಮಿಕ ಶಾಲೆಯಲ್ಲಿ ಇದನ್ನು ಹಮ್ಮಿಕೊ ಹಮ್ಮಿಕೊಂಡಿದ್ದೇವೆ ಈ ಶಿಬಿರವನ್ನು. ವಿಶೇಷ ಅಂತಂದರೆ, ಹೂವಮ್ಮ ಚಂಚಿ ಪ್ರತಿಷ್ಠಾನದ ವತಿಯಿಂದ ಏನು ಶಾಲೆ ನಡೀತಾ ಇದೆ ಅಲ್ಲಿ ಆಂಗ್ಲ ಮಾಧ್ಯಮಿಕ ಶಾಲೆ, ಅದರ ದಶಮಾನೋತ್ಸವ ನಿಮಿತ್ತನೂ ಈ ಶಿಬಿರ ಅಂತ ಹೇಳ್ಬೋದು. ಹಾಗಾದರೆ ಅನೇಕ ಕಡೆಗಳಲ್ಲಿ ಶಿಬಿರಗಳು ನಡೀತಾ ಇರ್ತವೆ ಪ್ರತಿ ವರ್ಷ. ಕೆಲವೊಬ್ಬರು ಒಂದು ಕಮರ್ಷಿಯಲ್ ಅಂದರೆ ಅದನ್ನು ಹೆಚ್ಚು ಹೆಚ್ಚು ಶುಲ್ಕ ಇಟ್ಕೊಂಡು ಶು ಶಿಬಿರ ಮಾಡ್ತಾರೆ. ಅದನ್ನು ನಾವೇನು ಮಾಡ್ತಿದ್ದೇವೆ ಅಂತಂದರೆ, ಸಾಮಾನ್ಯ ಶುಲ್ಕ ಇಡ್ತೇವೆ, ಬಡವರಿಗೂ ಅನುಕೂಲ ಆಗಲಿ ಅಂಥೇಳಿ ಯಾರಿಗೆ ಅನುಕೂಲ ಇದ್ದವ್ರ ಹತ್ರ ಬಡವರ ಶುಲ್ಕವನ್ನು ತಗೊಂಡು ಎಲ್ಲರೂ ಭಾಗವಹಿಸುವಾಗ ಮಾಡ್ತೇವೆ. ಸುಮಾರೊಂದು ಎಪ್ಪತ್ತರಿಂದ ಎಂಬತ್ತು ಜನ ಭಾಗವಹಿಸ್ತಾರೆ. ಸ್ಥಾನೀಯ ಶಿಬಿರಾರ್ಥಿಗಳಿದ್ದರೆ ಅವರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ಸಂಜೆಯ ಐದಾರು ಗಂಟೆಗೆ ಹೋಗ್ತಾರೆ. ಅಲ್ಲೇ ವಸತಿ ಸಹಿತ ಶಿಬಿರ ಇರೋದ್ರಿಂದ ಇದು ರಾಜ್ಯ ಮಟ್ಟದ ವಸತಿ ಸಹಿ ಶಿ ವಸತಿ ಸಹಿತ ಶಿಬಿರ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಶಿವಮೊಗ್ಗ, ಮಂಗಳೂರು ಎಲ್ಲ ಕಡೆಯಿಂದ ಶಿಬಿರಾರ್ಥಿಗಳು ಬರ್ತಾರೆ. ಐದರಿಂದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ. ವಿದ್ಯಾರ್ಥಿನಿಯರಿಗೆ ಅಂದರೆ ಬಾಲಿಕೆಯರಿಗೆ ಪ್ರತ್ಯೇಕ ವಾಸ ವ್ಯವಸ್ಥೆ ಇರ್ತದೆ. ನಮ್ಮ ಶಿವ ಶಿಕ್ಷಕರು ಅಂದರೆ ಮಹಿಳಾ ಶಿಕ್ಷಕಿಯರು ಬಂದು ಬಾಲಕಿಯರೊಟ್ಟಿಗೆ ಇರ್ತಾರೆ. ಕೆಲವರು ಪಾಲಕರು ಕಾರ್ಯಕರ್ತರಾಗಿ ಕಾರ್ಯಕರ್ತರಾಗಿ ಬಂದಲ್ಲಿರ್ತಾರೆ. ಹಾಗಾದರೆ ಶಿಬಿರದಲ್ಲಿ ಯಾವ್ಯಾವ ವಿಷಯಗಳಿರ್ತವೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಬೆಳಿಗ್ಗೆ ಆರು ಗಂಟೆಯಿಂದ ಯೋಗ ಇರ್ತದೆ. ಒಂದು ವಿಶೇಷ ಅಂತಂದರೆ ಇಲ್ಲಿ ಎಲ್ಲವೂ ನಾದಮಯವಾಗಿರ್ತದೆ. ಅಂದರೆ ಸಂಗೀತದಿಂದ ನಮ್ಮ ಏಕಾಗ್ರತೆ ಜಾಸ್ತಿ ಆಗ್ತದೆ ಅಂಥೇಳಿ ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನರಸಂ ಫಣಿ ಅಂತ ಹೇಳಿದಾಗೆ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಸಂಗೀತ ಅನ್ನೋದು ಅತ್ಯಂತ ಆಪ್ಯಾಯಮಾನವಾಗಿ ತಮ್ಮ ಏಕಾಗ್ರತೆಯನ್ನು, ತಮ್ಮ ದುಃಖಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಸಾಧನ ಅಂತದನ್ನು ಇಟ್ಕೊಂಡು ನಾವು ಇದನ್ನು ಯಶಸ್ಸನ್ನು ಕಾಣ್ತಾ ಇದ್ದೇವೆ.
ಬೆಳಗ್ಗೆ ಯೋಗದಲ್ಲೂ ಕೂಡ ಒಂದು ಸ ನಾದ ಇರ್ತದೆ. ಆಮೇಲೆ ನಾವು ಸುಭಾಷಿತ ಹೇಳ್ಕೊಡ್ತೇವೆ, ಅಮರಕೋಶ ಹೇಳ್ತೇವೆ. ಎಲ್ಲದರಲ್ಲೂ ಕೂಡ ಒಂದೊಂದು ರಾಗವನ್ನು ಆಯ್ಕೆ ಮಾಡಿ ಅದನ್ನು ರಾಗದಲ್ಲೇ ಹೇಳುವಾಗೆ ಒಂದು ನಾಲ್ಕೈದು ದಿವಸದಲ್ಲಿ ಮಕ್ಕಳನ್ನೇ ಹೇಳ್ಬಿಡ್ತಾರೆ. ಹಾಗೆ ಆನಂತರ ಬೌದ್ಧಿಕವಾಗಿ ವೇದಗಣಿತ ಇರ್ತದೆ. ಹಾಗೆ ಇಲ್ಲಿ ಕತ್ಗಾಲಲ್ಲಾದರೆ ನಾವು ಬೆಳಗ್ಗೆ ಒಂದು ಗಂಟೆ ಈಜನ್ನು ಕಲಿಸುವ ವ್ಯವಸ್ಥೆ ಇತ್ತು. ಆದರೆ ಅಲ್ಲಿ ಈ ಸಲ ಈಜಿನ ಬದಲಿಗೆ ಸಂಜೆ ಐದರಿಂದ ಆರು ಅಲ್ಲೇ ಸಮೀಪದ ಒಂದು ಗೋಕುಲಂ ಒಂದು ಗೋಶಾಲೆ ಇದೆ, ಅಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗಿ ಆಟನೂ ಆಯಿತು, ಮತ್ತು ಆ ಆಕಳು ಕರುಗಳ ಒಟ್ಟಿಗೆ ಆಕಳ ಒಟ್ಟಿಗೆ ಆ ಮಕ್ಕಳು ಇರೋ ಹಾಗೆ ಅದಕ್ಕೆ ಗೋ ಥೆರಪಿ ಅಂತ ಹೇಳ್ತಾರೆ, ಅದೊಂದು ಅವಕಾಶ ಇದೆ ಅಲ್ಲಿ. ಅಲ್ಲಿ ನಾವು ಮಾತಾಡಿದ್ದೇವೆ, ಅವರು ಕೂಡ ಅಡ್ಡಿಲ್ಲ ಅಂತ ಹೇಳಿದ್ದಾರೆ. ಈ ಸಲ ಅಲ್ಲಿ ಆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಂಗೀತ ಇರ್ತದೆ, ಸ್ತೋತ್ರ ಇರ್ತದೆ, ಎಲ್ಲವೂ ಕೂಡ ಅದು ನಾದಮಯವಾಗಿ ಸಂಗೀತಮಯವಾಗಿರ್ತದೆ. ಹಾಗಾಗಿ ಯಾರಿಗೆ ಮಕ್ಕಳಿಗೆ ಪ ಆಸಕ್ತಿ ಇದೆ ಅನ್ನೋಕ್ಕಿಂತ ಪಾಲಕರು ತಮ್ಮ ಮಕ್ಕಳನ್ನು ಸರಿಯಾದ ಮಾರ್ಗದಲ್ಲಿ ಹೋಗುವ ಹಾಗೆ ಮಾಡ ಮಾಡುವಂಥದ್ದು ಅವ್ರ ಕರ್ತವ್ಯ. ಅದಕ್ಕೆ ಪಾಲಕರು ಈ ಶಿಬಿರಕ್ಕೆ ಮಕ್ಕಳನ್ನು ಕಳಿಸ್ಕೊಡಿ. ಜಾಸ್ತಿ ಇಲ್ಲ, ಒಂದು ಎಪ್ಪತ್ತರಿಂದ ಎಂಬತ್ತು ವಿದ್ಯಾರ್ಥಿಗಳಿಗೆ, ಹೊರಗಿಂದ ಬಂದವರಿಗೆ ಐವತ್ತು ಜನರಿಗೆ, ಸ್ಥಾನೀಯ ಒಂದು ಮೂವತ್ತು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದೇವೆ. ಅಲ್ಲಿ ಪುಟ್ಟರಾಜ ಚಂಚಿ ಅಂಥೇಳಿ ಅವರು ಅಲ್ಲಿಯ ವ್ಯವಸ್ಥಾಪಕರು, ಆ ಸಂಸ್ಥೆಯ ಮುಖ್ಯಸ್ಥರು. ಶಿಬಿರವನ್ನು ಈ ಥರ ಕರಪತ್ರ ಮಾಡಿದ್ದೇವೆ ಶಿಬಿರಕ್ಕೆ. ಮತ್ತು ವಿಶೇಷವಾಗಿ ನಾವು ಶಿಬಿರಾರ್ಥಿಗಳಿಗೆ ಪಠ್ಯ ವಸ್ತು ಅಂತ ಏನು ಮಾಡಿದ್ದೇವಲ್ಲ, ಈವರೆಗೆ ಅದನ್ನು ಭಾಳ ವಿಶಿಷ್ಟವಾಗಿ ಯಾವ ಸಂಸ್ಥೆಯೂ ಈವರೆಗೆ ಈ ಥರ ಮಾಡಿಲ್ಲ, ನಾವು ಮಾಡಿದ್ದೇವೆ. ಸ್ತೋತ್ರ ಸಂಗ್ರಹ ಅಂತ ಇದನ್ನೆಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತೇವೆ. ರಾಗಕೋಶ ಅಂತ ಸಂಗೀತ ಸಮರ್ಪಟ್ಟ ಹಾಗೆ, ಹಾಗೆ ನೀತಿ ಶತಕಂ ಅಂತ ಇದು ಸುಭಾಷಿತದ ಸಂಗ್ರಹ ಇದು. ಹಾಗೆ ಇದರಲ್ಲಿ ಇನ್ನೂ ಅನೇಕ ಹಾಡುಗಳನ್ನು, ಆಮೇಲೆ ಪದ್ಯಗಳನ್ನು, ವಿಶೇಷವಾಗಿ ಹೆಚ್ಚು ಸಂಸ್ಕೃತದಲ್ಲಿ ಜಾಸ್ತಿ ಇರ್ತದೆ ಇದು ಈ ಶಿಬಿರದಲ್ಲಿ ಪಠ್ಯಗಳು. ಯಾಕೆಂದರೆ ಎಲ್ಲರಿಗೂ ಎಲ್ಲ ಕಡೆಗೂ ಅನುಕೂಲ ಆಗಲಿ ಅಂತ ಅದನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಕನ್ನಡ ಹಿಂದಿ ಪದ್ಯನೂ ಇರ್ತದೆ. ಕೃಷ್ಣಾರತಿ ಗಾನ ವೈಭವ ಅಂತ ಇದೊಂದು ಕೆಲವು ಪದ್ಯಗಳು. ಮಾ ಮುಖ್ಯವಾಗಿ ಸಂಸ್ಕೃತದ ಕೆಲವು ಪದ್ಯಗಳನ್ನು ನಾವು ಸಂಸ್ಕೃತ ಗಾನೋದನಿ ಎಂಬ ಪುಸ್ತಕದಲ್ಲಿ ಮಾಡಿ ಅದನ್ನು ಧ್ವನಿಮುದ್ರಿಕೆ ಕೂಡ ಮಾಡಿದ್ದೇವೆ. ಮಕ್ಕಳಿಗೆ ಶಿಬಿರದ ನಂತರ ಇಟ್ಕೊಳ್ಳೋದು ಹೇಗೆ ಅಂತೇಳಿ ನಾವು ವಾಟ್ಸಪ್ನಲ್ಲಿ ಅವರಿಗೆ ಎಂ ಪಿ ತ್ರೀ ವ್ಯವಸ್ಥೆಯನ್ನು ಕೂಡ ಕಳಿಸೋ ವ್ಯವಸ್ಥೆ ಮಾಡ್ತೇವೆ. ಇವರಿಗೆ ಭಾಳ ಜನ ಇಟ್ಕೊಂಡಿದ್ದಾರೆ ಇದು ಸ್ತೋತ್ರ ಸಂಗ್ರಹ ಅಂತ. ಮತ್ತೊಂದು ಅಂದರೆ ಈಗಾಗಲೇ ಒಂದು ಹತ್ತು ಹದಿನೈದು ವರ್ಷಗಳಿಂದ ಶಿಬಿರಗಳಿಗೆ ಬಂದಿದ್ದಾರೆ ವಿದ್ಯಾರ್ಥಿಗಳು. ಅವರೆಲ್ಲ ಈಗ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ, ಭಾಳ ಸರಿ ಒಬ್ಬರು ಸೈಂಟಿಸ್ಟ್ ಆಗಿದ್ದಾರೆ. ಕೆಲವೊಬ್ಬರು ನಾವು ಕರೆಸ್ತೇವೆ ಆ ಶಿಬಿರದಲ್ಲಿ, ಅವರ ಅಭಿಪ್ರಾಯ ಹೇಳಿಸ್ತೇವೆ, ಈ ಶಿಬಿರದಿಂದ ಅವ್ರಿಗೆ ಏನು ಅನುಕೂಲ ಆಯಿತು ಅನ್ನೋದನ್ನು ಹೇಳಿಸ್ತೇವೆ. ಹಾಗಾಗಿ ಎಲ್ಲ ಪಾಲಕರು ತಮ್ಮ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಹೇಳಿ ಈ ಶಿಬಿರಕ್ಕೆ ಕಳಿಸುವ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಈ ಶಿಬಿರದಲ್ಲಿ ಬಂದಂಥ ಶಿಬಿರಾರ್ಥಿಗಳಲ್ಲಿ ಒಂದು ಐವ ಇಪ್ಪತ್ತು ಜನರನ್ನು ಆಯ್ಕೆ ಮಾಡಿ ಕ್ರಿಯಾಶೀಲ ಶಿಬಿರಾರ್ಥಿಗಳನ್ನು ಅಕ್ಟೋಬರ್ದಲ್ಲಿ ನಾವು ಕತ್ತಗಾಲಲ್ಲಿ ಒಂದು ವಾರದ ಶಿಬಿರ ಇಡ್ತೇವೆ. ಅವರಿಗೆ ಪ್ರಶಿಕ್ಷಣ ಅಂತ ಹೇಳ್ತೇವೆ. ಅದಕ್ಕೆ ಟ್ರೈನಿಂಗ್ ಕೊಟ್ಟು ಹಿಂದಿನ ಶಿಬಿರಾರ್ಥಿಗಳು ಕೆಲವರನ್ನ ಶಿಕ್ಷಕ ಅರ್ಧ ಶಿಕ್ಷಕರನ್ನ ಮಾಡಿ ಈ ಶಿಬಿರದಲ್ಲಿ ತೊಡಗಿಸ್ತೇವೆ. ಇದು ನಮ್ಮ ವಿಶೇಷತೆ. ನಮಸ್ಕಾರ.